ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ DVG voice Kariyappa. ಇವತ್ತು ಒಂದು ವಿಶೇಷ ಸಂಚಿಕೆ ಅಂತ ಹೇಳಿದರೆ, ಈ ಏನು ದಾವಣಗೆರೆ ಜಿಲ್ಲೆಯ ಎಲ್ಲ ತಾಲೂಕಿನಲ್ಲೂ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅದು ಪೊಲೀಸ್ನವ್ರನ್ನೇ ಮುಂದಿಟ್ಟುಕೊಂಡು, ಪೊಲೀಸವರ ಪರ್ಮಿಷನ್ ತಗೊಂಡು, ಆನ್ಲೈನ್ ನಿಂತ ಮೇಲೆ, ಆನ್ಲೈನ್ ಬೆಟ್ಟಿಂಗ್ ನಿಂತ ಮೇಲೆ ಎಲ್ಲ ಲೀಗಲ್ ಆಗಿ ನೋಡಿ ಎಲ್ಲೆಲ್ಲಿ ಯಾವ್ಯಾವ ರೀತಿ ನಡೀತಾ ಇದೆ ಅಂತನ್ನೋದ್ರ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿ ಮಾಡಿದ್ವು. ಆ ಸುದ್ದಿ ಮಾಡಿದ್ರೂ ಅವ್ರು ಇಲ್ಲಿವರೆಗೂ ಅರೆಸ್ಟ್ ಆಗಿದ್ದಾರ? ಚಾನ್ಸೇ ಇಲ್ಲ. ಇದಕ್ಕೆ ಪೊಲೀಸಿನವರ ಸಪೋರ್ಟ್ ಇದೆ ಅಂತಲೂ ಹೇಳಿದರು. ಪೊಲೀಸ್ನವ್ರ ಮೇಲೆ ಯಾರಾದರೂ ಆ್ಯಕ್ಷನ್ ತೊಗೊಂಡ್ರ? ಚಾನ್ಸೇ ಇಲ್ಲ. ಮಲೆಬೆನ್ನೂರಿನಲ್ಲಿ ನಡೀತಕ್ಕಂಥ ಒಂದು ದೃಶ್ಯಾವಳಿಗಳ ವಿಡಿಯೋ ಫುಟೇಜ್ ಸಮೇತನೂ ತೋರಿಸಿದ್ರು. ಯಾರಾದರೂ ಆ್ಯಕ್ಷನ್ ತೊಗೊಂಡ್ರ? ತೊಗೊಂಡ್ಲೇ ಇಲ್ಲ. SP madam ಅವರೇ, DYSP ಅವರೇ, ಸಿಟಿ DYSP ಅವರೇ, ನಿಮ್ಮ ಲಿಮಿಟಲ್ಲೂ ಸಹ ಆಗ್ತಾ ಇದೆ. ವೈ ಈಗ ಕಾಂಗ್ರೆಸ್ ಪಕ್ಷ ಇರೋದು, ದಾವಣಗೆರೆಯಲ್ಲಿ ಕಾಂಗ್ರೆಸ್ ಇರೋದು, ಏನು ರಾಜಕಾರಣಿಗಳು ಹೇಳಿದ್ರೆ ನೀವು ಇವನ್ನೆಲ್ಲ ಆ್ಯಕ್ಷನ್ ತಗೊಳ್ತೀರಾ ಅಥವಾ ಫಿಕ್ಸ್ ಆಗಿಬಿಟ್ಟಿದ್ದೀರಾ? ಫಿಕ್ಸ್ ಆಗಿದ್ರೆ ಹೇಳ್ರಿ ಸ್ವಾಮಿ, ಬದುಕಂತಾರೆ. ಮತ್ತೆ ಯಾಕೆ ಸುಳ್ಳು ಕೇಸ್ಗಳನ್ನ ಹಾಕಿ, ಪಿಟ್ಟಿ ಕೇಸ್ಗಳನ್ನ ಹಾಕಿ ಅವರನ್ನು ನಾಟಕದ ರೀತಿಯಲ್ಲಿ ವರ್ತನೆ ಮಾಡೋ ಥರ ಹೇಳ್ತೀರಾ? ನೀವು ಬರೋ ಟೈಮಿಗೆ ಅವ್ರು ಹೋಗ್ಬಿಡ್ಬೇಕು. ಅಲ್ಲಿ ನಡೀತಾ ಇದ್ರು ನಡೀತಾ ಇಲ್ಲ ಅಂತ ಪ್ರೂವ್ ಮಾಡೋ ಅಧಿಕಾರ ನಿಮ್ಮೊಬ್ರಿಗೆಲ್ಲ ಕೊಟ್ಟಿರೋದು ಸರ್ಕಾರ, ಸಂವಿಧಾನ. ಅದನ್ನ ಇಟ್ಕೊಂಡು ಆಟ ಆಡ್ತಾ ಇದ್ದೀರಲ್ವಾ? ಎಷ್ಟು ದಿವಸ ಆಡ್ತೀರಾ ನೀವು ಈ ಆಟ? ಕಣ್ಣ ಮುಚ್ಚಾಲೆ ಆಟ ಭಾಳ ದಿವಸ ನಡೆಯೋದಿಲ್ಲ ಪೊಲೀಸ್ನವರೇ. ಈ ಒಂದು ಕೇಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪೊಲೀಸ್ನವ್ರ ಬಗ್ಗೆ ನಾನು ಮಾತಾಡೋದು. ಯಾವ್ಯಾವ ಸ್ಟೇಷನ್ನಲ್ಲಿ ಲಿಮಿಟಲ್ಲಿ ಎಷ್ಟೆಷ್ಟು ಕ್ಲಬ್ಗಳು ಅಕ್ರಮವಾಗಿ ನಡೀತಾ ಇದ್ದಾವೆ ಅಂತ ಪ್ರತಿ ಮಾಹಿತಿಗಳು ಗೊತ್ತಿರುತ್ತೆ ಸ್ಟೇಷನ್ಗಳಿಗೆ. ಎಲ್ಲೆಲ್ಲಿ ಯಾವ್ಯಾವ ಸ್ಟೇಷನ್ ಲಿಮಿಟಲ್ಲಿ ಎಲ್ಲೆಲ್ಲಿ ಯಾವ್ಯಾವ ರೀತಿ ದಂಧೆ ಮಾಡ್ತಾರೆ ಅಂತ ಪ್ರತಿಯೊಬ್ಬ ಪೊಲೀಸ್ಗೂ ಗೊತ್ತಿರುತ್ತೆ. ಆದರೆ ಅವರನ್ನು ಯಾರನ್ನೂ ಅರೆಸ್ಟ್ ಮಾಡೋಲ್ಲ. ಆದರೆ ತಿಂಗಳಿಗೆ ಇಷ್ಟು ಕೇಸ್ ಆಗಬೇಕು ಅಂತ ಇರುತ್ತಲ್ಲ, ಮತ್ತು ಅದರಲ್ಲಿ ಯಾರನ್ನೋ ಹುಡುಕಿ ಪಡಿಕಿ ಹಾಕ್ಬಿಟ್ಟು ಮತ್ತೆ ಕೇಸನ್ನು ಸ್ಟ್ರಾಂಗ್ ಮಾಡ್ತಾರೆ. ಇದು ಪೊಲೀಸ್ ಗಿರಿ, ಪೊಲೀಸ್ ದೌರ್ಜನ್ಯ. ಯಾರಾದರೂ ಈ ರೀತಿಯಾಗಿ ಪ್ರಶ್ನೆ ಮಾಡಿದರೆ ಮತ್ತೆ ಅದನ್ನ ಬೇರೆ ರೀತಿಯಿಂದ ಬೇರೆ ರೀತಿಯಾಗಿ ಬಳಕೆ ಮಾಡ್ಕೊಳ್ತಾರೆ.
ಇದು ನಮ್ಮ ಪೊಲೀಸ್ ಗಿರಿಯಲ್ಲಿರ್ತಕ್ಕಂಥ ತಾಕತ್ತು. ಯಾರಾದರೂ ಪ್ರಶ್ನೆ ಮಾಡಿದ್ರೆ ಅವರನ್ನ ಏನ್ ಮಾಡ್ಬೇಕಪ್ಪ? ಏನ್ ಮಾಡ್ಬೇಕು? ಅವರನ್ನ ಅರೆಸ್ಟ್ ಮಾಡಬೇಕು. ಅದು ಬಿಟ್ಟರೆ ಇನ್ನೇನು ಮಾಡೋಕ್ಕಾಗುತ್ತೆ ನಿಮಗೆ? ಪಾಪ ಉರಿಯುತ್ತಲ್ಲ, ಸತ್ಯ ಹೇಳಿದ್ರೆ ಉರಿಯುತ್ತೆ, ಅದಕ್ಕೆ ಉತ್ತರ ಗೊತ್ತಿರೋದಿಲ್ಲ ನಿಮ್ಮ ಹತ್ರ. ನೋಡಿ, ಇದನ್ನ ಸ್ವಚ್ಛವಾಗಿ ತಿಳ್ಕೋಬೇಕಾಗಿರ್ತಕ್ಕಂಥದ್ದು ನಮ್ಗಳ ಕರ್ತವ್ಯ, ತಿಳಿಸ್ಬೇಕಾಗಿರ್ತಕ್ಕಂಥದ್ದು ನಿಮ್ಗಳಿಗೆ ನಾವು, ನೀವು ಪ್ರಶ್ನೆ ಮಾಡಬೇಕಾಗಿರ್ತಕ್ಕಂಥದ್ದು ಅವರನ್ನ. ಅವ್ರು ಏನಾದರೂ ಪರ್ಮಿಷನ್ ತಗೊಂಡು ಆಡ್ತಾ ಇದ್ದಾರೆ ಅಂತ ಹೇಳಿದ್ರೆ I am agree ಅಲ್ರಿ. ಇಲ್ಲಿ ಬಡವರಿಗೊಂದು ನ್ಯಾಯ, ಸೌಕರ್ಯಗೊಂದು ನ್ಯಾಯನಾ? ದಾವಣಗೆರೆ ಸಿಟಿ ಲಿಮಿಟ್ನಲ್ಲಿ ಎಲ್ಲ ರೀತಿಯಿಂದಲೂ ಕ್ಲಬ್ಗಳು ಓಪನ್ ಇದ್ದಾವೆ, ರೂರಲ್ನಲ್ಲಿ ಓಪನ್ ಇಲ್ಲ ಅಂದ್ರೆ ಹೇಳಿ, ಅವ್ರಿಗೆ ಪರ್ಮಿಷನ್ ಇದೆಯಾ? ಫೋನ್ ಮಾಡಿ ಹೇಳಿದ್ರೆ ಹೋಗ್ಬಿಡ್ತಾರಾ? ಯಾರೂ ಹೋಗಲ್ಲ. ಅದಕ್ಕೋಸ್ಕರ ದಯವಿಟ್ಟು ಪೊಲೀಸ್ನವರಿಗೆ ನಾನು ಹೇಳೋದಿಷ್ಟೇನೆ, ಎಲ್ಲಿದ್ರೂ ಡ್ಯೂಟಿ ಮಾಡಲೇಬೇಕಾಗಿರೋದು ನಿಮ್ಮ ಕರ್ತವ್ಯ. ಬಟ್ ದಾವಣಗೆರೆಯಲ್ಲೇ ಇದ್ದರೆ ಸ್ವಚ್ಛವಾಗಿರ್ತೀವಿ ಅಂತ ಹೇಳಿದರೆ ಬಟ್ ಎಲ್ಲರೂ ಅಗ್ರಿನೇ. ಬಟ್ ನ್ಯಾಯ, ನೀತಿ, ಸತ್ಯ, ಧರ್ಮ, ನೀತಿ, ನಿಯತ್ತು ಅಂತ ಹೋಗೋರ್ನ ಅನ್ಯಾಯದ ಹಾದಿಯಲ್ಲಿ ತಳ್ಳಿ ಭ್ರಷ್ಟರನ್ನು ಮಾಡಬೇಡಿ. ಯಾಕೆ ಅಂತೇಳಿದರೆ ನೀವೆಲ್ಲ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಜನರಿಗೆ ಗೊತ್ತಿರುತ್ತೆ. ಆದರೆ ಸುಮ್ಮನೆ ಯಾಕೆ ಇದನ್ನು ಮೈ ಮೇಲೆ ಹಾಕೊಳ್ಳೋದು ಅಂತ ಸುಮ್ಮನೆ ಇರ್ತಾರೆ. ಆಮೇಲೆ ಪೊಲೀಸ್ ಅಂದ್ರೆ ಇಷ್ಟೇನಾ ಅಂತ ಗೊತ್ತಾಯ್ತು ಅನ್ಕೊಳ್ಳಿ, ನೀವು ಜೀವನ ಮಾಡೋದು ಕಷ್ಟ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಆದೇಶದಲ್ಲಿ ಏನಿರುತ್ತೆ ಆ ಆದೇಶವನ್ನು ಪಾಲಿಸಿ. ಸಂಬಳ ಕೊಡ್ತಾರೆ ಜನ ನಿಮಗೆ, ಆ ಸಂಬಳದ ದುಡಿಮೆಯಲ್ಲಿ ಬದುಕಿ. ಆವಾಗ ಸ್ವಚ್ಛ ನಗರ, ಸ್ವಚ್ಛ ರಾಜ್ಯ, ಸ್ವಚ್ಛ ಸಾಮ್ರಾಜ್ಯವನ್ನು ನೋಡ್ಬೋದು ಅಂತ ಈ ಸುದ್ದಿವಾಹಿನಿಯ ಮುಖಾಂತರ ಪ್ರತಿಯೊಬ್ಬರಿಗೂ ಸಂದೇಶ ಕೊಡ್ತಾ ಇದ್ದೀನಿ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನಮಸ್ಕಾರ.